ನಿಮ್ಮಲ್ಲಿ ಎಷ್ಟೋ ಜನ ಯೂಟ್ಯೂಬ್ ಚಾನಲ್ ಶುರು ಮಾಡಿರ್ತೀರಾ. ಸೊ ಶುರು ಮಾಡಿದ್ಮೇಲೆ ಯಾವ ಜೋಶಲ್ಲಿ ಶುರು ಮಾಡಿರ್ತೀರಾ ಅದೇ ಜೋಶಲ್ಲಿ ಆಲ್ರೆಡಿ ಹೊಟ್ಟೋಗ್ಬಿಟ್ಟಿರ್ತೀರ. ಏನಕ್ಕೆ ಕಾರಣ ಗೊತ್ತಾ? ಕಾರಣ ಹೇಳ್ತೀನಿ ಕೇಳಿ. YouTube Studio app. So ನೀವು ಅನ್ಕೋಬೋದು YouTube Studio ಆ್ಯಪ ಏನಕ್ಕೆ ಅಂತ. ಈ ವಿಡಿಯೋ ಪೂರ್ತಿ ನೋಡಿ ನಿಮಗೆ ಅರ್ಥ ಆಗುತ್ತೆ. ಸೊ ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಮತ್ತು ಇದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಎಲ್ಲರಿಗೂ ಆಗಿರ್ತದೆ, ನಿಮಗೂ ಆಗಿರ್ತದೆ, ನನಗೂ ಆಗಿದೆ. ಸೊ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಹೇಳ್ತಾ ಇದ್ದೀನಿ ಏನಕ್ಕೆ ಅಂತ. ಫಸ್ಟ್ ಪ್ರಾಬ್ಲಮ್ ಏನು ಗೊತ್ತಾ? Over thinking. Over ಥಿಂಕಿಂಗ್ನ ನೀವು ಮಾಡೋಕ್ಕೆ ಹೋಗ್ಬೇಡಿ. ಯಾವಾಗ ಓವರ್ ಥಿಂಕಿಂಗ್ ಏನಕ್ಕೆ ಗೊತ್ತಾ? ಫಸ್ಟ್ ನೀವು ವೀಡಿಯೋ ಅಪ್ಲೋಡ್ ಮಾಡ್ತೀರಾ, ಅಪ್ಲೋಡ್ ಮಾಡಿದ ತಕ್ಷಣ ಫಸ್ಟ್ ಏನು ಮಾಡ್ತೀರಾ, ಬೆಳಗ್ಗೆಯಿಂದ ಒಂದು ಐವತ್ತು ಸಲ ಆ್ಯಪ್ನ ಚೆಕ್ ಮಾಡ್ತಾ ಇರ್ತೀರಾ. YouTube Studio ಆ್ಯಪ್ ಹೋಗಿ ಎಷ್ಟು ವ್ಯೂಸ್ ಬಂದಿದೆ, ಎಷ್ಟು ಲೈಕ್ಸ್ ಬಂದಿದೆ, ಆ್ಯಾವ್ರೇಜ್ ಡ್ಯೂರೇಷನ್ ಎಷ್ಟಿದೆ, ಫಸ್ಟು ಅದನ್ನು ನಿಮ್ಮ ಮೈಂಡಿಂದ ತೆಗೆದಾಕ್ಬಿಡಿ. ಸೊ ಏನು ಮಾಡಿ ಅಂತಂದರೆ, ಒಂದು ಅದಕ್ಕೆ ಪ್ರಾಬ್ಲಮ್ಗೆ ಒಂದು ಸೊಲ್ಯೂಷನ್ ಹೇಳ್ತೀನಿ ಕೇಳಿ. ಸೊಲ್ಯೂಷನ್ ಏನು ಗೊತ್ತಾ? ಯಾವಾಗಲೂ ಒಂದು ಟೈಮಿಂಗ್ಸ್ ಇಟ್ಕೊಬಿಡಿ. YouTube Studio ಆ್ಯಪ್ನ ಬೆಳಗ್ಗೆ ಓಪನ್ ಮಾಡಬೇಕು, ಇಲ್ಲ ಸಂಜೆ ಓಪನ್ ಮಾಡಬೇಕು, ಸರಿನಾ? ಅದು ಬಿಟ್ಟಾದ್ಮೇಲೆ ನೆಕ್ಸ್ಟ್ ಬರೋದು ಏನು ಗೊತ್ತಾ ಪ್ರಾಬ್ಲಮ್ಮು, ನಿಮ್ಮ ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಕಂಪ್ಯಾರಿಸನ್ ಮಾಡ್ಕೋತೀರಾ ನೀವು. ಕಂಪ್ಯಾರಿಸನ್ ಅಂದರೆ ಏನು ಗೊತ್ತಾ? ಈಗ ಒಂದು ಉದಾಹರಣೆಗೆ ನೀವು ಒಂದು ಗೇಮಿಂಗ್ ಚಾನಲ್ ಶುರು ಮಾಡಿದ್ರಿ. ಗೇಮಿಂಗ್ ಚಾನಲ್ ಶುರು ಮಾಡಿ ಚಕ್ ಅಂತ ಏನು ಮಾಡ್ತೀರಾ, ನೀವು ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ರಿ. ಅಪ್ಲೋಡ್ ಮಾಡಿದ ತಕ್ಷಣ ನೀವು ನೋಡ್ತೀರಾ, ಬೆಳಗ್ಗೆ ನೋಡ್ತೀರಾ, ಸಂಜೆ ನೋಡ್ತೀರಾ, ರಾತ್ರಿ ಗಂಟ ಸ್ಕ್ರೋಲ್ ಮಾಡ್ತಾನೆ ಇರ್ತೀರಾ, ಎಷ್ಟು ವ್ಯೂಸ್ ಬಂತು, ಎಷ್ಟು ವ್ಯೂಸ್ ಬಂತು. ಮತ್ತೆ ಅದನ್ನು ಕಂಪೇರ್ ಮಾಡ್ತೀರಾ ಯಾರಿಗೆ? ಬೇರೆ ಒಬ್ಬ ಯೂಟ್ಯೂಬರ್ಗೆ. ಆ ಯೂಟ್ಯೂಬರ್ ಅವನು ಮೂರ್ನಾಲ್ಕು ವರ್ಷದಿಂದ ಶ್ರಮ ಪಟ್ಟಿರ್ತಾನೆ. ಸೊ ಇವತ್ತು ಆ ಸ್ಥಾನದಲ್ಲಿದ್ದಾನೆ ಅಂತಂದರೆ ಅವನಿಗೆ ವ್ಯೂಸ್ ಬರುತ್ತೆ. ಸೊ ನೀವು ಇವತ್ತೊಂದು ದಿನ ಕಷ್ಟಪಟ್ಟರೆ ನಾಳೆಗೆ ನಿಮಗೆ ಅದು ಇದಾಗೋದು. ಸೊ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ನೀವು ಇದು ಬೇಸಿಕ್ ಆಗಿ ಹೇಳ್ಬೇಕಂದ್ರೆ ಒಂದು ಉದಾಹರಣೆ ಕೊಡ್ತೀನಿ ನೋಡಿ. ಒಂದು ಒಂದು ಹುಡುಗ ಒಂದು ಚಾನಲ್ನ ಶುರು ಮಾಡ್ತಾನೆ. ಬೇಸಿಕ್ಕಾಗಿ ಅದನ್ನು ಎಲ್ಲಾನು ಟೈಟಲು, ಸಾರಿ ಟೈಟಲ್ ಅಂತೀನಿ, ಹೆಸರು, ಬ್ಯಾನರು, ಪ್ರೊಫೈಲ್ ಫೋಟೋ ಎಲ್ಲ ಇಟ್ಟು ಚೆನ್ನಾಗಿ ಎಸ್ ಇ ಒ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿರ್ತಾನೆ. ಫಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತಾನೆ. ಫಸ್ಟ್ ವಿಡಿಯೋ ಅವನಿಗೆ ಹೆಚ್ಚು ಕಡಿಮೆ ಒಂದು ನೂರಿಂದ ನೂರೈವತ್ತು ವ್ಯೂಸ್ ಬರುತ್ತೆ. ಎರಡನೇ ವಿಡಿಯೋನು ಅಪ್ಲೋಡ್ ಮಾಡ್ತಾನೆ, ಫುಲ್ ಖುಷಿಯಾಗಿರ್ತಾನೆ. ಎರಡನೇ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಅವನಿಗೆ ಮುನ್ನೂರು ವ್ಯೂಸ್ ಬಂದಿರ್ತದೆ. ಸೊ ಮೂರನೇ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಅವನಿಗೆ ಒಂದು ಸಾವಿರ ವ್ಯೂಸ್ ಬಂದ್ಬಿಡ್ತಾವೆ. ಅವತ್ತೊಂದು ದಿನ ಅವ್ನಿಗೆ ಹಿಡ್ದೇ ನಿಲ್ಸೋಕ್ಕಾಗಲ್ಲ. ಸೊ ಅವಾಗ ಅವನು ಏನು ಮಾಡ್ತಾನೆ, ಅದೇ ಜೋಶಲ್ಲಿ ನಾಲ್ಕನೇ ವಿಡಿಯೋ ಅಪ್ಲೋಡ್ ಮಾಡ್ತಾನೆ. ದಡಾರ್ ಅಂತ ನೂರು ವ್ಯೂಸ್ ಬರುತ್ತೆ. ನಿಮ್ಗೆಲ್ರಿಗೂ ಆಗಿರ್ತದೆ, ನನಗೂ ಆಗಿರ್ತದೆ. ಸೊ ಅವನು ಅವಾಗ ಏನಾಗುತ್ತಾನೆ, ಸೊ ನಮ್ಮಂಥವ್ರಿಗೆಲ್ಲ ಯೂಟ್ಯೂಬು ಬೇಡವೇ ಬೇಡ ಅಂತ ಅಂದ್ಬಿಟ್ಟು ಡಿಮೋಟಿವೇಟ್ ಆಗ್ಬಿಡ್ತಾನೆ. ಯೂಟ್ಯೂಬ್ ಯಾವ ಥರ ಗೊತ್ತಾ ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ, ಒಂದು ನೀವು ಹೆಂಗೆ ಹೇಳ್ಬೇಕು ಅಂತಂದ್ರೆ ಇನ್ಸ್ಟೆಂಟ್ ಮ್ಯಾಗಿ ಥರ ನಿಮ್ಗೆ ಆಗ್ಬಿಟ್ಟಿದೆ ಯೂಟ್ಯೂಬ್. ನಿಮಗೆ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಸುಯ್ ಅಂತ ರಾಕೆಟ್ ಥರ ನಿಮಗೆ ವ್ಯೂಸ್ ಬರ್ತಾ ಇರಬೇಕು, ಲೈಕ್ಸ್ ಬರ್ತಾ ಇರಬೇಕು, ಸಬ್ಸ್ಕ್ರೈಬರ್ ಆಗ್ತಾ ಇರಬೇಕು. ಯೂಟ್ಯೂಬ್ ಆ್ಯಕ್ಚುಲಿ ಒಂದೊಂದು ಮ್ಯಾರಥಾನ್ ಇದ್ದಂಗೆ. ಒಂದು ಹೆಚ್ಚು ಕಡಿಮೆ ನೀವು ಐವತ್ತು ಕಿಲೋಮೀಟರ್ ಅರವತ್ತು ಕಿಲೋಮೀಟ್ರ್ ಡೈಲಿ ಓಡಬೇಕಾಗುತ್ತೆ. ಅಂದ್ರೆ ಓಡಬೇಕು ಅಂತಂದ್ರೆ ಓಡೋದಲ್ಲ ಗುರು, ಇವ್ರು ಯಾರೋ ಯೂಟ್ಯೂಬಲ್ಲಿ ನೋಡಿದೆ ಗುರು ನಾನು ಓಡಬೇಕಾ ಅಂತ. ಹೆಚ್ಚು ಕಡಿಮೆ ನಿಮಗೆ ಯೂಟ್ಯೂಬಲ್ಲಿ ನಿಮ್ಮ ಸಬ್ಸ್ಕ್ರೈಬರು ಮತ್ತು ನಿಮಗೆ ವ್ಯೂಸ್ ಜಾಸ್ತಿ ಆಗಬೇಕಂದ್ರೆ ಕಂಟಿನ್ಯೂಸ್ ಒಂದನೇ ದಿನದಿಂದ ನೂರ ಎಂಬತ್ತು ದಿನ, ಹೆಚ್ಚು ಕಡಿಮೆ ಆರು ತಿಂಗಳು ನಿಮಗೆ ಒಂದೇ ನೀಶಲ್ಲಿ ಕೆಲಸ ಮಾಡಿ. ಅದರಿಂದ ಏನಾದ್ರು ನಿಮಗೆ ಸಕ್ಸಸ್ಫುಲ್ ಆಗಲಿಲ್ಲ ಅಂತಂದ್ರೆ ಅಷ್ಟು ಬೇರೆ ಯಾವ್ದಾದ್ರು ಟ್ರೈ ಮಾಡ್ಬೋದು. ಹೆಚ್ಚು ಕಡಿಮೆ ನಿಮ್ಗೆ ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ ಇನ್ನೊಂದು ಉದಾಹರಣೆ ಕೊಡ್ತೀನಿ ನೋಡ್ಕೊಳ್ಳಿ.
ನಿಮ್ಮ ಒಬ್ಬ ಒಬ್ಬ ಬೇಸಿಕ್ ಎಜುಕೇಷನ್ ನೀವು ಕಂಪ್ಲೀಟ್ ಮಾಡೋಕ್ಕೆ ಹತ್ತು ವರ್ಷ ಬೇಕು ಅಲ್ವಾ? ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ ತನಕ ನೀವು ಓದಿದ್ರೆ ಬೇಸಿಕ್ ಎಜುಕೇಷನ್ ನೀವು ಎಸ್ ಎಲ್ ಸಿನ ಕಂಪ್ಲೀಟ್ ಮಾಡ್ಬೋದು. ನೀವು ಅದೇ ಯೂಟ್ಯೂಬಲ್ಲೇ ಒಂದು ಒಬ್ಬ ಒಳ್ಳೆ ಯೂಟ್ಯೂಬರ್ ಆಗಬೇಕು ಅಂತಂದರೆ ನಿಮ್ಗೆ ಒಂದು ತಿಂಗಳಲ್ಲಿ ಆಗೋಕ್ಕಾಗತ್ತಾ? ಸೊ ನೋ ವೇ, ಚಾನ್ಸೇ ಇಲ್ಲ. ಅದಕ್ಕೆ ನಾನು ಹೇಳ್ತಾ ಇರೋದು ಕಡಿಮೆ ಅಂತಂದ್ರೆ ಒಂದು ನೂರ ಎಂಬತ್ತು ದಿನ ನನ್ನ ಪ್ರಕಾರ, ಸರಿನಾ? ಅದು ಬಿಟ್ಟು ಎಕ್ಸ್ಟ್ರಾ ಆಗಿರೋರು ಕೆಲವ್ರದ್ದಿದೆ, ಕೆಲವ್ರದ್ದು ಐದು ವರ್ಷ ಆಗಿರೋರ್ದಿದೆ, ಕೆಲವ್ರದ್ದು ಒಂದೊಂದು ವೀಡಿಯೋದಲ್ಲಿ ಆಗಿದೆ, ಕೆಲವ್ರದ್ದು ಮಾತ್ರ ಹೆಚ್ಚು ಕಡಿಮೆ ನಮ್ಮ ಹುಡುಕ್ತೀನಿ ಅಂತಂದ್ರೆ ಒಂದು ಐದು ಜನ ನಾಲ್ಕು ಜನ ಸಿಗ್ಬೋದು ಫಸ್ಟ್ ವೀಡಿಯೋಯಿಂದ ಗ್ರೋ ಆಗಿರೋ. ಆದರೆ ಫಸ್ಟ್ ವೀಡಿಯೋ ಗ್ರೋ ಆಗೋಕ್ಕಿಂತ ಮುಂಚೆ ಅವ್ರ ಹಿಂದ್ಗಡೆ ಚಾನಲ್ಗಳಲ್ಲಿ ಸು ಸಖತ್ತಾಗಿ ಕೆಲಸ ಮಾಡಿದ್ದಾರೆ. ಕಡಿಮೆ ಅಂತಂದ್ರೆ ಮೂರು ನಾಲ್ಕು ವರ್ಷ ಕೆಲಸ ಮಾಡಿದ್ಮೇಲೆ ಅವ್ರು ಇವತ್ತೊಂದು ದಿನ ಒಂದು ಒಳ್ಳೆ ಸ್ಥಾನದಲ್ಲಿದ್ದಾರೆ. ಸೊ ಫ್ರೆಂಡ್, ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಯೂಟ್ಯೂಬ್ ಸ್ಟುಡಿಯೋದಲ್ಲಿ ನೀವು ಫಸ್ಟು ಕಡಿಮೆ ಮಾಡ್ಕೊಳ್ಳಿ ಚೆಕ್ ಮಾಡೋದನ್ನು, ಓವರ್ ಥಿಂಕಿಂಗ್ ಅದನ್ನು ಇದೇ ಮಾಡಬೇಡಿ. ನಾನು ಹೇಳಿದ್ನಲ್ಲ, ಓವರ್ ಥಿಂಕಿಂಗ್ ಮಾಡಬೇಡಿ. ಸೊ ಅದಕ್ಕೆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಅಂತಂದರೆ ಒಂದು ಟೈಮ್ ಸ್ಲಾಟ್ ಇಟ್ಕೊಳ್ಳಿ, ಬೆಳಗ್ಗೆ ಒಂದು ಟೈಮು, ಮಧ್ಯಾಹ್ನ ಒಂದು ಟೈಮ್ ಸರಿ ಚೆಕ್ ಮಾಡ್ಕೊಳ್ಳಿ ಸಾಕು. ನೆಕ್ಸ್ಟು ಕಂಪ್ಯಾರಿಸನ್ ಕಂಪ್ಯಾರಿಸನ್ ಮಾಡೋಕ್ಕೆ ಹೋಗ್ಬೇಡಿ. ಕಂಪ್ಯಾರಿಸನ್ ಮಾಡೋ ಬದಲು ಕ್ರಿಯೇಟಿವ್ ಥಿಂಕ್ ಮಾಡಿ, ಕ್ರಿಯೇಟಿವ್ ಥಿಂಕ್ ಮಾಡಿ ವೀಡಿಯೋ ಅಪ್ಲೋಡ್ ಮಾಡಿ. ವ್ಯೂಸ್ ಯಾಕೆ ಬರಲ್ಲ? ನೀವು ಜಾಸ್ತಿ ಜಾಸ್ತಿ ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ರೆ ಗ್ಯಾರಂಟಿ ಡೆಫಿನೆಟ್ಲಿ ಒಂದಲ್ಲ ಒಂದು ದಿನ, ಒಂದು ಹಳೆ ಗಾದೆ ಇದೆ, ಎಲ್ಲ ನಾಯಿಗಳಿಗೂ ಒಂದು ದಿನ ಬರುತ್ತೆ ಅನ್ನೋಂಗೆ ಎಲ್ಲ ಕ್ರಿಯೇಟರ್ಸ್ಗಳಿಗೂ ಒಂದಲ್ಲ ಒಂದು ದಿನ ಬಂದೇ ಬರುತ್ತೆ. ಸೊ ಅದೇ ಥರ ನಿಮಗೂ ಅಷ್ಟೇ, ಒಂದಲ್ಲ ಒಂದು ದಿನ ನಿಮ್ಮ ವೀಡಿಯೋನೂ ಇದಾಗುತ್ತೆ, ವೈರಲ್ ಆಗುತ್ತೆ, ಅವತ್ತಿನ ದಿನ ತುಂಬ ಖುಷಿಯಾಗಿರ್ಬೋದು, ಸರಿನಾ? ಅದನ್ನು ಬಿಟ್ಬಿಟ್ಟು ನಂದು ಇಲ್ಲ ಗುರು, ನನ್ನ ಹತ್ರ ಒಳ್ಳೆ ಮೈಕ್ ಇಲ್ಲ, ನನ್ನ ಹತ್ರ ಅದಿಲ್ಲ ಇದಿಲ್ಲ, ತಲೆನೇ ಕೆಡ್ಸ್ಕೊಬೇಡಿ. ಆರಾಮಾಗಿ ಏನಿದೆ ಅದರಿಂದ ಶುರು ಮಾಡಿ. YouTube Studio ಆ್ಯಪ್ನ ಕಡಿಮೆ ಮಾಡಿ, ಆರಾಮಾಗಿ ಬಿಂದಾಸಾಗಿ ಖುಷಿಯಾಗಿ ವೀಡಿಯೋ ಅಪ್ಲೋಡ್ ಮಾಡ್ತಾರೆ. ಯಾವ್ದಾದ್ರು ಒಂದು ವೀಡಿಯೋದಲ್ಲಿ ನೀವು ಸಕ್ಸಸ್ಫುಲ್ ಆಗೇ ಆಗ್ತೀರಾ, ಆ ನಂಬಿಕೆ ನನಗಿದೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕು ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. Thank you so much guys.